ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬೆಳಗ್ಗೆ ತಿಂಡಿ ಎಲ್ಲ ತಿಂದು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಹಾಗೆ ಡಾಕ್ಟ್ರ್ ಹತ್ರ ಬರೋದಿತ್ತು. ಕೈ ನೋವು ಕಡಿಮೆ ಆಗಿರಲಿಲ್ಲ, ಅದಕ್ಕೆ ಡಾಕ್ಟ್ರಿಗೆ ತೋರಿಸ್ಬೇಕಿತ್ತು. ಮತ್ತೊಂದು ಸರಿ ಎಕ್ಸ್ರೇ ಮಾಡಿಸೋದಾ ಏನಾಗಿದೆ ನೋಡಬೇಕಿತ್ತು. ಅದಕ್ಕೆ ಡಾಕ್ಟರ್ ಗಲ್ಗಲಿ ಹತ್ರ ಬಂದ್ವಿ, ಟೆಸ್ಟು ಮಾಡಿಸಿದ್ದಾಯಿತು. ಹಾಗೆಯೇ ಮೆಡಿಸಿನ್ ಕೂಡ ಬರ್ಕೊಟ್ರು. ತಗೊಂಡಾದಮೇಲೆ ಹಸ್ಬೆಂಡ್ಗೆ ಬಹುದಿನದ ಆಸೆ ಇತ್ತು ತಾರ್ ವೆಹಿಕಲ್ ತಗೋಬೇಕು ಅಂಥೇಳಿ. ಲಾಸ್ಟ್ ಇಯರ್ ಕೂಡ ಹೇಳ್ತಾಯಿದ್ರು, ಆವಾಗ ನಾನು ಕೂಡ ಬೇಡ ಬೇಡ ಅಂತಿದ್ದೆ. ಅವರು ತುಂಬ ದಿವಸದಿಂದ ತಗೋಬೇಕು ತಗೋಬೇಕು ಅಂತಿದ್ರು.
ಈ ರೋಡ್ ಬೇಡ, ಸ್ವಲ್ಪ ಇದಿರತ್ತಲ್ಲ ಹಂಪ್ಸು ಅಥವಾ ಏನಾದ್ರು ಸ್ವಲ್ಪ ರೋಡ್.
ಸರಿ ನೋಡ್ಕೊಂಡು ಬರೋಣ ಅಂಥೇಳಿ ಬಂದ್ವಿ. ಇವಾಗ ಟೆಸ್ಟ್ ಡ್ರೈವ್ ಮಾಡೋಣ ಅಂಥೇಳಿ ಮಾಡ್ತಾ ಇದ್ದಾರೆ.
ಅಲ್ಲ, ಟೈರು ದೊಡ್ಡದಾಗಿರೋದ್ರಿಂದ ಅಷ್ಟು ಗೊತ್ತಾಗಲ್ಲ.
ಏಯ್ಟೀನ್ ಏಯ್ಟೀನ್ ಬರುತ್ತಲ್ಲ ಸರ್, ನಿಮಗೆ ಆ್ಯಕ್ಚುಲಿ ಏನು ಫೀಲ್ ಆಗಲ್ಲ. It purely depends ನಾವು ಹೆಂಗೆ ಡ್ರೈವ್ ಮಾಡ್ತೀವಿ.
ಹಾಂ ಹಾಂ ಅದೇ.
ಸೊ ಬಂಪಿ ರೋಡ್ಸಲ್ಲಿ ಹೆಂಗೆ ಆ ರೋಡಿಗೆ ತೊಗೊಂಡೋಗಿ ಹೊರಗಡೆ ತರ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಗೆ ಹೇಗೆ ಇಂಜಿನ್ ಸ್ಟಾರ್ಟ್ ಮಾಡಿ ರೇವ್ ಮಾಡಿ ಬಿಟ್ಟರೆ ಆಟೋಮೆಟಿಕ್ಲಿ ಕ್ಲಿಯರ್ ಆಗೋಗ್ಬಿಡುತ್ತೆ.
ಹಾಂ
ವ್ಯೂ ಎಲ್ಲ ಹೇಗಿದೆ ಸರ್?
ಹಾಂ, ಎಲ್ಲ ಚೆನ್ನಾಗಿದೆ, ವ್ಯೂ ಎಲ್ಲ ಚೆನ್ನಾಗಿದೆ ಮತ್ತು ಸ್ಮೂತ್.
ನಮ್ಮ ಜೊತೆಗೆ ಬಂದು ಮೇಡಮ್ ನನ್ನ ಹತ್ರ ಹಿಂದ್ಗಡೆ ಕೂತ್ಕೊಳ್ತೀನಿ, ನೀವು ಮುಂದೆ ಕೂತ್ಕೊಳ್ಳಿ ಅಂತಂದರು. ಇಲ್ಲ, ನನಗೆ ಹಿಂದೆನೇ ಚೆನ್ನಾಗಿರುತ್ತೆ, ನಾನು ಹಿಂದೆ ಕೂತ್ಕೋತೀನಿ ಅಂತ ಕೂತ್ಕೊಂಡೆ. ಹಿಂದ್ಗಡೆ ಚೆನ್ನಾಗಿತ್ತು, ಆರಾಮಾಗಿತ್ತು. ಮುಂದ್ಗಡೆ ನಾನು ಕೂತು ನೋಡಿದ್ದೆ ಹೇಗಿರುತ್ತೆ ಅಂತೇಳಿ. ಹಿಂದ್ಗಡೆ ಕೂತ್ರೆ ಹೇಗಾಗತ್ತೆ ಅಂತ ನೋಡಬೇಕಿತ್ತು ನನಗೆ. ಒಂಥರ ಚೆನ್ನಾಗಿತ್ತು. ನಾವಿರೋ ಏರಿಯಾದಲ್ಲಂತೂ ತಾರ್ ವೆಹಿಕಲ್ ತುಂಬ ಜನರ ಹತ್ರ ಇತ್ತು. ಹಸ್ಬೆಂಡ್ಗೆ ರೋಡಲ್ಲಿ ನೋಡಿದಾಗೆಲ್ಲ ನಾನು ಒಂದು ತೊಗೋಬೇಕು, ಚೆನ್ನಾಗಿರುತ್ತೆ ಈ ಥರ ಜೀಪ್ ತೊಗೋಬೇಕು ಅಂತ ಹೇಳ್ತಾನೆ ಇರ್ತಾಯಿದ್ರು. ಸರಿ ನೋಡೋಣ ಅಂತ ಬಂದಿದ್ದಾಯಿತು. ಇಲ್ಲಿ ಇವಾಗ ಟೆಸ್ಟ್ ಡ್ರೈವ್ ಕೂಡ ಮುಗೀತು. ಬ್ಲ್ಯಾಕ್ ಆ್ಯಂಡ್ ವೈಟ್ ಇತ್ತು, ನಂತರ ಬ್ಲ್ಯಾಕ್ ಎರಡೇ ಇತ್ತು ಅಲ್ಲಿ. ಹಾಗೆ ಇಲ್ಲಿ ನೋಡಿ ಬೇರೆ ಬೇರೆ ಕಾರ್ಗಳೆಲ್ಲ ಇತ್ತು. ಒಂದು ರೌಂಡ್ ನೋಡೋಣ ಅಂತ ನೋಡ್ತಾ ಇದ್ವಿ. ಹೊಸದೆಲ್ಲ ಬಂದಿತ್ತು,
ಇದು ಸ್ಟೀರಿಂಗು ಬೇರೆ ಥರ ಇದೆ.
ಡಿಫ್ರೆಂಟಾಗಿದ್ದು.
ಹಾಂ,
ಇದು ಸ್ಕ್ರೀನ್ ಸಣ್ಣ ಇದ್ದಿದ್ರದ್ದು ಅದ್ರಗಿಂತ.
ಜಸ್ಟ್ ಟೂ ಸ್ಕ್ರೀನ್ ಬರುತ್ತೆ, ಅದು ಟ್ರಿಪಲ್ ಸ್ಕ್ರೀನ್.
ಇದು ಸಿಟ್ಟಿಂಗ್ದು ಬೇರೆ ಥರ ಇದೆ, ಸಿಟ್ಟಿಂಗ್ ಅರೇಂಜ್ಮೆಂಟ್. ಬಟ್ ಸ್ವಲ್ಪ ಬೇಕು ಮತ್ತು ಬೇರೆ ಥರ.
ಹಾಗೆ ನಾವು ತಗೊಳ್ತೀವೋ ಇಲ್ಲವೋ ಅನ್ನೋದನ್ನು ನೆಕ್ಸ್ಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಂತರ ಮಧ್ಯಾಹ್ನ ಊಟದ ಟೈಮ್ ಆಗಿತ್ತು, ಅದಕ್ಕೆ ಊಟ ಮಾಡೋಣ ಅಂತೇಳಿ ದೇವರಸ್ಗೆ ಬಂದ್ವಿ. ಹಾಗೆ ಪಲಾವ್ ತಕ್ಕೊಂಡ್ವಿ, ಚೆನ್ನಾಗಿತ್ತು, ಒಳ್ಳೆ ಟೇಸ್ಟಿಯಾಗಿತ್ತು. ಹಾಗೆ ಒಂದು ಪ್ಲೇಟ್ ಮಸಾಲ ಅಕ್ಕಿ ರೊಟ್ಟಿ ತಕ್ಕೊಂಡ್ವಿ. ಇಬ್ಬರು ಒಂದೊಂದು ಅಕ್ಕಿ ರೊಟ್ಟಿನ ತೊಗೊಂಡ್ವಿ. ಒಂದು ಪ್ಲೇಟಿಗೆ ಎರಡು ಅಕ್ಕಿ ರೊಟ್ಟಿ ಬರ್ತಾಯಿತ್ತು, ಇಬ್ಬರು ಒಂದೊಂದು ತೊಗೊಂಡ್ವಿ. ಹಾಗೆ ಮಕ್ಕಳಿಗೂ ಕೂಡ ಪಾರ್ಸಲ್ ತೊಗೊಂಡಿದ್ದಾಯಿತು. ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಆಗಿರುತ್ತೆ ನಾವು ಹೋಗೋವರೆಗೆ. ನಾನು ಮಧ್ಯಾಹ್ನ ಅಡುಗೆ ಏನೂ ಮಾಡಿರಲಿಲ್ಲ, ಬೆಳಿಗ್ಗೆನೇ ಆಚೆ ಬಂದುಬಿಟ್ಟಿದ್ವಲ್ಲ, ಅದಕ್ಕೆ ಮಕ್ಕಳಿಗೂ ಕೂಡ ಪಾರ್ಸಲ್ ತೊಗೊಂಡು ಹೊರಟ್ವಿ.
ಎಂತ
ನೋಡಿ ಇದು ಎಷ್ಟು ಕಲರ್ ಆಗಿದೆ ಅಂತೇಳಿ. ಈರುಳ್ಳಿ ಕಾಂದಾ ಬಜೆ ತುಂಬಾ ಕಲರ್ ಹಾಕ್ಬಿಟ್ಟಿದ್ದಾರೆ. ಅಷ್ಟು ನನಗೇನೂ ಇಷ್ಟ ಆಗಿಲ್ಲ, ಪರವಾಗಿಲ್ಲ, ನಾವು ಮನೇಲಿ ಮಾಡಿದ್ದೆ ಇನ್ನೂ ಜಾಸ್ತಿ ಚೆನ್ನಾಗಿದೆ ಅಂತ ಅನಿಸುತ್ತೆ. ಹಾಗೆ ಮಕ್ಕಳಿಗೆ ಪಾರ್ಸಲ್ ತಗೊಂಡು ಹೊರಟ್ವಿ ನಾವು. ನನಗೆ ಸ್ವಲ್ಪ ಬ್ಯಾಂಕ್ ಕೆಲಸ ಇತ್ತು, ಲೇಟಾಗೋಯ್ತು ಅಂತೇಳಿ ಇವಾಗ ಬ್ಯಾಂಕಿಗೆ ಹೋಗೋದು ಬೇಡ, ನೆಕ್ಸ್ಟ್ ಹೋದ್ರಾಯಿತು ಅಂತೇಳಿ ಹೊರಟಿದ್ದಾಯಿತು. ಇನ್ನೊಂದು ಸರಿ ಮತ್ತೆ ಬರಬೇಕು. ಹಾಗೆ ಅದಾದಮೇಲೆ ಬ್ಲೌಸ್ ಪೀಸ್ ನೋಡೋಣ ಅಂತೇಳಿ ಬಂದೆ. ಕೆಲವೊಂದು ಬ್ಲೌಸ್ ಪೀಸ್ ತಗೋಬೇಕಿತ್ತು. ಹಾಗೆ ಇಲ್ಲಿ ಚುಡಿ ಟಾಪಿಗೆಲ್ಲ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿತ್ತು ಮಾತ್ರ, ಮೀಟರ್ ಲೆಕ್ಕದಲ್ಲಿ ಕೊಡ್ತಾರೆ ಅವರು. ಹಾಗೆ ಆರುಷಿಗೂ ಕೂಡ ಡಾನ್ಸ್ ಕ್ಲಾಸಿಗೆ ಚುಡಿ ಬಟ್ಟೆ ತಗೋಬೇಕಿತ್ತು. ಇಲ್ಲಿ ಚೆನ್ನಾಗಿ ಅವಳಿಗೆ ಬೇಕಾಗಿರೋ ಕಲರ್ ಅದು ಎಲ್ಲ ಕಡೆ ಸಿಗ್ತಿರ್ಲಿಲ್ಲ, ವೈಟ್ ಕಲರ್ ಮೇಲೆ ಡಿಸೈನ್ ಇರೋದು. ಈಗ ಅಲ್ಲಿ ತಗೊಂಡು ಈಗ ಟೇಲರ್ ಹತ್ರ ಹೋಗ್ತಾ ಇದ್ದೀವಿ, ಹೊಲ್ಸೋಕೆ ಕೊಡಬೇಕು. ಅದಕ್ಕಿಂತ ಮುಂಚೆ ನಮ್ಮ ಗಾಡಿನ ಸರ್ವಿಸಿಗೆ ಬಿಟ್ಬಿಟ್ಟು ನಾವು ಆಮೇಲೆ ಕ್ಯಾಬಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಕ್ಯಾಬಲ್ಲಿ ಹೋಗ್ಬಿಟ್ಟು ಅಲ್ಲಿಂದನೇ ನಾವು ಟೇಲರ್ ಹತ್ರ ಕೊಟ್ಟು ಮನೆಗೆ ಹೋಗೋಕ್ಕಾಗತ್ತೆ ಅಂತೇಳಿ ಇವಾಗ ಗಾಡಿನ ಸರ್ವಿಸಿಗೆ ಬಿಡೋದಕ್ಕೆ ಅಂತ ಬಂದ್ವಿ. ಹಾಗೆ ಇನೋವಾ ಕ್ರಿಸ್ಟನ ಸರ್ವಿಸಿಗೆ ಬಿಡೋದಕ್ಕೆ ಅಂತೇಳಿ ರವೀಂದ್ರ ಟೊಯೋಟಕ್ಕೆ ಬಂದ್ವಿ. ಇಲ್ಲಿ ಸರ್ವಿಸಿಗೆ ಬಿಟ್ಬಿಟ್ಟು ನಂತರ ಟೇಲರ್ ಹತ್ರ ಹೋಗಬೇಕು. ಟೇಲರ್ ಹತ್ರ ಬ್ಲೌಸ್ ಎಲ್ಲ ಹೊಲ್ಸೋಕೆ ಕೊಡಬೇಕು. ಸುಮಾರು ದಿವಸ ಆಯಿತು ಹೊಲ್ಸೋಕೆ ಕೊಡಬೇಕು ಕೊಡಬೇಕು ಅಂತಲೇ ಆಗ್ತಾಯಿಲ್ಲ. ಇವತ್ತು ಬಂದಾಗಲೇ ಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದಾಯಿತು.
ಇವಾಗ ಗಾಡಿನ ರವೀಂದ್ರ ಟೊಯೋಟಕ್ಕೆ ಸರ್ವಿಸ್ ಬಿಡಕ್ಕೆ ಅಂತ ಬಂದ್ವಿ. ಬಿಟ್ಬಿಟ್ಟು ಇವಾಗ ನಾವು ಕ್ಯಾಬಲ್ಲಿ ಹೋಗ್ಬೇಕು.
ಇವಾಗ ಕ್ಯಾಬಲ್ಲಿ ಹೋಗೋದು ಜಾಸ್ತಿ ಹೊತ್ತು ನಿಲ್ಲಕ್ಕೂ ಆಗಲ್ಲ ಅಲ್ಲಿ. ಅದಕ್ಕೆ ಅಳತೆ ಬ್ಲೌಸ್ ಕೊಟ್ಬಿಟ್ಟೇ ಒಂದು ಹೊಲ್ಸೋಕೆ ಕೊಟ್ಟು ಹೋಗ್ತೀನಿ ಡಿಸೈನ್ ಎಲ್ಲ. ಆಮೇಲೆ ನೆಕ್ಸ್ಟು ಅವರಿಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಯಾವ ಥರ ಡಿಸೈನ್ ಅಂತ ಮಾಡ್ತಾರೆ ಅವರು. ಇನ್ನು ಕೆಲವೊಂದಿಷ್ಟು ಸಾರಿಗಳೆಲ್ಲ ಕೊಡಬೇಕು ಸ್ಟಿಚ್ ಮಾಡೋದಕ್ಕೆ. ಈಗ ಅಲ್ಲಿಂದ ನಾವು ಕ್ಯಾಬಲ್ಲಿ ಹೊರಟಿದ್ದಾಯಿತು. ಟೇಲರ್ ಹತ್ರ ಕೂಡ ಹೋಗಿ ಬಂದ್ವಿ. ಈಗ ಮನೆ ಕಡೆಗೆ ನಮ್ಮ ಪಯಣ. ಈ ಸರಿ ಸಾರಿಗೆ ಬ್ಲೌಸ್ ಹೊಲಿಸೋದೇ ತುಂಬ ಇದೆ. ನಾನು ಒಂದು ಸಾರಿ ತಗೊಂಡಿಲ್ಲ, ಎಲ್ಲ ಸಾರಿಗಳು ನನಗೆ ಗಿಫ್ಟಾಗಿ ಸಿಕ್ಕಿರುವಂಥದ್ದು. ಈಗ ಮನೆಗೆ ಬಂದೆ. ಮನೆಗೆ ಬರ್ತಿದ್ದಂಗೆ ಬಟ್ಟೆ ಎಲ್ಲ ತೆಗಿಬೇಕಂತ ಮೇಲ್ಗಡೆ ಬಂದೆ. ನೋಡಿ ನಮ್ಮ ಬೆಕ್ಕಿನ ಮರಿಗಳನ್ನು ಎಲ್ಲ ಆಟ ಆಡ್ತಾ ಇದೆ, ಒಂದೊಂದು ಒಂದೊಂದು ಕಡೆ ಓಡಾಡ್ತಾ ಇದೆ. ಹಾಗೆ ಅದಕ್ಕೆ ಊಟ ಕೂಡ ಕೊಟ್ಟು ಹೋಗಬೇಕಿತ್ತು. ಮಧ್ಯಾಹ್ನ ಇರಲಿಲ್ವಲ್ಲ, ನಾನು ಬೆಳಗ್ಗೆನೇ ಊಟ ಇಟ್ಟಿದ್ದೆ, ಅದು ನಾಲ್ಕಿದೆಯಲ್ಲ ಬೇಗ ಖಾಲಿ ಮಾಡ್ಕೊಂಡ್ಬಿಟ್ಟಿರತ್ತೆ. ಅದಕ್ಕೆ ಇವಾಗ ಸಂಜೆ ಟೈಮಿಗೂ ಇಟ್ಟು ಹೋಗ್ಬಿಡ್ತೀನಿ. ಚಟ್ನಿ ಪುಡಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಮಕ್ಕಳಿಗೆ ಚಪಾತಿ ಆಗಲಿ ಇಡ್ಲಿ ದೋಸೆ ಏನೇ ಮಾಡಿದ್ರು ಕೂಡ ಚಟ್ನಿ ಪುಡಿ ಇದೆಯಾ ಚಟ್ನಿ ಪುಡಿ ಇದೆಯಾ ಅಂತ ಕೇಳ್ತಾರೆ. ನಮ್ಮಲ್ಲಿ ಎಲ್ಲರಿಗೂ ಕೂಡ ಚಟ್ನಿ ಪುಡಿ ಅಂದರೆ ತುಂಬ ಇಷ್ಟ. ಹಸ್ಬೆಂಡ್ಗೂ ಕೂಡ ಅವ್ರು ತುಂಬ ದಿವಸದಿಂದ ಹೇಳ್ತಾಯಿದ್ರು ಚಟ್ನಿ ಪುಡಿ ಮಾಡು ಚಟ್ನಿ ಪುಡಿ ಮಾಡು ಅಂತೇಳಿ. ನಮ್ಮ ಮನೆಯಲ್ಲಿ ಒಂದು ಕೆ ಜಿ ಚಟ್ನಿ ಪುಡಿ ಮಾಡಿದ್ರೆ ಪಟ್ಟಂತ ಖಾಲಿ ಆಗಿಬಿಟ್ಟಿರುತ್ತೆ, ಎಲ್ಲರಿಗೂ ಇಷ್ಟ ಆಗಿರೋದ್ರಿಂದ. ಮತ್ತು ಇದು ತುಂಬ ಚೆನ್ನಾಗಿ ಕೂಡ ಆಗುತ್ತೆ. ಶೇಂಗಾ ಚಟ್ನಿ ಪುಡಿ ಇರ್ಬೋದು ಅಥವಾ ಕೊಬ್ಬರಿ ಚಟ್ನಿ ಪುಡಿ ಇರ್ಬೋದು ಅಥವಾ ಬೇಳೆದು ಯಾವುದೇ ಮಾಡಿದ್ರು. ನಾನಿಲ್ಲಿ ಶೇಂಗಾ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಇವಾಗ ಅರ್ಧ ಕೆ ಜಿಗಿಂತ ಜಾಸ್ತಿ ಇದೆ ಶೇಂಗಾ, ಒಂದು ಕೆ ಜಿನೇ ತಂದ್ಕೊಂಡಿದ್ದಾಗಿತ್ತು. ಆಮೇಲೆ ಚಿತ್ರಾನ್ನ ಅದು ಇದು ಎಲ್ಲ ಮಾಡಿ ಸುಮಾರು ಶೇಂಗಾ ಖಾಲಿ ಮಾಡಿಬಿಟ್ಟೆ. ಚಟ್ನಿ ಪುಡಿ ಅಂತೂ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ ನನಗೆ. ಇವತ್ತು ಟೈಮ್ ಇತ್ತಲ್ಲ ಮಾಡಿಬಿಡೋಣ ಅಂತೇಳಿ ಇವಾಗ ಮಾಡ್ತಾಯಿದ್ದೀನಿ. ಶೇಂಗಾನ ಹುರಿದಿಟ್ಕೊಂಡೆ, ನಂತರ ಈಗ ಜೀರಿಗೆ ಕೂಡ ಹುರ್ಕೊಳ್ತಾ ಇದ್ದೀನಿ. ಇವಾಗ ಶೇಂಗಾ ಮತ್ತು ಜೀರಿಗೆ ಎರಡೂ ಕೂಡ ಎತ್ತಿಟ್ಕೊಂಡಿದ್ದೀನಿ ಆರಲಿ ಅಂತೇಳಿ. ಶೇಂಗಾ ಸಿಪ್ಪೆ ಸಮೇತನೇ ಮಾಡ್ತೀನಿ, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಎಣ್ಣೆಗೆ ಕರಿಬೇವು, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಬೆಳ್ಳುಳ್ಳಿ, ಹಾಗೆಯೇ ಉಪ್ಪು, ಚೂರು ಬೆಲ್ಲ, ಹುಣಸೆ ಹಣ್ಣು ಎಲ್ಲ ಹಾಕಿಬಿಟ್ಟು ಇದನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕೂಡ ಈಗ ಆರಿದೆ. ಶೇಂಗಾನ ಮೊದಲೇ ಪುಡಿ ಮಾಡ್ಕೊಳ್ತೀನಿ, ಶೇಂಗಾ ಮತ್ತು ಜೀರಿಗೆನ. ಅದಾದಮೇಲೆ ಅದಕ್ಕೆ ಇದನ್ನ ಹಾಕಿಬಿಟ್ಟು ನಂತರ ಎರಡು ರೌಂಡ್ ತಿರ್ಸ್ಕೊಂಡ್ರೆ ಆಯಿತು. ಸಖತ್ತಾದಂಥ ಚಟ್ನಿ ಪುಡಿ ರೆಡಿ ಆಗುತ್ತೆ. ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಪುಡಿ ಆದಮೇಲೆ ನನಗೆ ವಿಡಿಯೋ ಮಾಡೋದಕ್ಕೆ ಮರ್ತೇ ಹೋಯಿತು. ಬೆಳಗ್ಗೆ ತಿಂಡಿಗೆ ಅಂತೇಳಿ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಇಲ್ಲಿ ಉದ್ದು ಮತ್ತು ಅಕ್ಕಿನ ನೆನೆಸ್ತಾ ಇದ್ದೀನಿ. ಕ್ಲೀನಾಗಿ ತೊಳೆದೇ ನಾನು ನೆನೆಸಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಇದನ್ನ ರುಬ್ಕೊಂಡ್ಬಿಟ್ರೆ ಆಯಿತು, ಮತ್ತು ತೊಳೆಯೋ ಕೆಲಸ ಇರಲ್ಲ, ಅದಕ್ಕೋಸ್ಕರ. ಹಾಗೆ ಈ ಅಕ್ಕಿ ಬೇಳೆಕಾಳು ತೊಳೆದು ನೀರನ್ನು ಕೂಡ ನಾನು ಎಸೆಯೋಕ್ಕೆ ಹೋಗಲ್ಲ, ಇದನ್ನ ಬಕೆಟಲ್ಲಿ ಹಾಗೆ ಹಾಕಿಟ್ಕೊಳ್ತೀನಿ. ಯಾಕಂತಂದರೆ ನನ್ನ ಗಿಡಗಳಿಗೆ ಹಾಕೋದಿಕ್ಕೆ ಅಂತ ಹೇಳಿ. ಅಕ್ಕಿ ಜೊತೆಗೆ ಕಡಲೆಬೇಳೆ ಕೂಡ ಕ್ಲೀನಾಗಿ ತೊಳೆದು ನೆನೆಸಿಟ್ಕೊಳ್ತೀನಿ. ನಾನಿಲ್ಲಿ ಒಂದು ಚಮಚದಷ್ಟು ಕಡಲೆಬೇಳೆ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಮೆಂತ್ಯ ಕೂಡ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಅಂತೇಳಿ ದೋಸೆ. ಬರೀ ಉದ್ದು ಅಕ್ಕಿ ಹಾಕಿದ್ರೂ ಚೆನ್ನಾಗಿಯೇ ಬರುತ್ತೆ.
ಮಿಕ್ಸಿಯಲ್ಲಿ ದೋಸೆಗೆ ರುಬ್ಕೊಳ್ಳೋದಾದರೆ ಅದಕ್ಕೆ ಅವಲಕ್ಕಿ, ಮೆಂತ್ಯ ಇದೆಲ್ಲ ಹಾಕಬೇಕು, ತುಂಬ ಮೃದುವಾಗಿ ಬರಬೇಕು ಅಂತಂದರೆ. ಇಲ್ಲಾಂದರೆ ಬರೇ ಉದ್ದು ಅಕ್ಕಿ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ ನಾವು ಗ್ರೈಂಡರಲ್ಲಿ ಮಾಡ್ತಾಯಿದ್ದೀವಿ ಅಂತಂದರೆ. ಇಡ್ಲಿ ಕೂಡ ಅಷ್ಟೇ, ಗ್ರೈಂಡರಲ್ಲಿ ಉದ್ದಿನ ಹಿಟ್ಟು ತುಂಬ ಚೆನ್ನಾಗಾಗತ್ತೆ, ಇಡ್ಲಿ ಕೂಡ ಒಳ್ಳೆ ಸಾಫ್ಟಾಗಿ ಬರುತ್ತೆ.
ನಮ್ಮನೆಯಲ್ಲಿ ಮಕ್ಕಳಿಗೆ ಉದ್ದಿನ ದೋಸೆ ಮಾಡಿದ್ರೆ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಲೇಬೇಕು. ಆಲೂಗಡ್ಡೆ ಪಲ್ಯ ಮಾಡಿದ್ರೆ ಮಾತ್ರ ಅವರು ತಿನ್ನೋದು ಮತ್ತು ಬಾಕ್ಸಿಗೆಲ್ಲ ತಗೊಂಡು ಹೋಗೋದು. ಅದಕ್ಕೋಸ್ಕರ ಈಗ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಮಾಡ್ತಾಯಿದ್ದೀನಿ ಸ್ಕೂಲಿಗೆ ಕೂಡ ಕಳಿಸೋದಿಕ್ಕೆ ಅಂತೇಳಿ. ಅದಕ್ಕೆ ಗ್ಯಾಸ್ ಸ್ಟವ್ ಹಚ್ಚಿಬಿಟ್ಟು ಅದ್ರ ಮೇಲೆ ಕಡಾಯಿ ಇಟ್ಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಚಟಪಟ ಅಂತ ಸಿಡಿದ ಮೇಲೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಹಾಕಿ ಇಲ್ಲಿ ನಾನು ಹುರ್ಕೊಳ್ತಾ ಇದ್ದೀನಿ ಹಸಿ ವಾಸನೆ ಹೋಗೋವರೆಗೆ. ಹಸಿ ವಾಸನೆ ಹೋದ ನಂತರ ಅದಕ್ಕೆ ಈರುಳ್ಳಿ ಕೂಡ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಮೃದು ಆಗಬೇಕು, ಅಲ್ಲಿವರೆಗೆ ಅದನ್ನು ಹುರ್ಕೊಂಡಿದ್ದೀನಿ. ನಂತರ ಆಲೂಗಡ್ಡೆಯನ್ನು ಮೊದಲೇ ಬೇಯಿಸಿಟ್ಕೊಂಡಿದ್ದೆ. ಬೇಯಿಸಿ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಅರಿಶಿನ ಪುಡಿ ಮತ್ತು ಉಪ್ಪೆಲ್ಲ ಮೊದಲೇ ಹಾಕಿಟ್ಕೊಂಡಿದ್ದೆ. ಅದನ್ನು ಕೂಡ ಇವಾಗ ಹಾಕ್ಕೊಂಡು ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕಿ ಪಲ್ಯ ರೆಡಿ ಮಾಡಿಕೊಂಡೆ. ಹಾಗೆ ಇವಾಗ ದೋಸೆ ಹಿಟ್ಟು ಕೂಡ
ರೆಡಿ ಇದೆ ಅಲ್ವಾ, ಸಂಜೆನೇ ರೆಡಿ ಮಾಡಿ ಇಟ್ಕೊಂಡಿರೋದು. ಅದಕ್ಕೆ ಉಪ್ಪು ಕೂಡ ಹಾಕಿ ಈಗ ದೋಸೆ ಹಾಕೋಣ ಅಂತೇಳಿ ದೋಸೆ ಒಯ್ತಾ ಇದ್ದೀನಿ. ಈಗ ಇಲ್ಲಿ ದೋಸೆ ಹೆಂಚು ಕೂಡ ಕಾದಿದೆ, ಅದಕ್ಕೆ ಎಣ್ಣೆ ಹಚ್ಕೊಂಡಿದ್ದೀನಿ, ದೋಸೆ ಹಾಕ್ಕೊಳ್ತೀನಿ. ದೋಸೆ ಅರಿವಾಗ ಸ್ವಲ್ಪ ತುಪ್ಪ ಕೂಡ ಮೇಲಿಂದ ಹಾಕ್ಕೊಂಡಿದ್ದೆ, ಚೆನ್ನಾಗಿರುತ್ತೆ ಅಂತೇಳಿ. ತುಪ್ಪ ಬೇಕಂದರೆ ಹಾಕ್ಕೋಬೋದು, ಅನ್ ಬೇಕಂತಲೂ ಇರಲ್ಲ, ಹಾಗೆಯೇ ದೋಸೆ ಮಾಡ್ಕೋಬೋದು. ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ತುಪ್ಪ ಕೂಡ ಮೇಲಿಂದ ಹಾಕ್ಕೊಂಡಿದ್ದೆ ನಾನು. ಉದ್ದಿನ ದೋಸೆ ಎಲ್ಲ ನಾವು ಗ್ರೈಂಡರಲ್ಲಿ ರುಬ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಒಂದು ದೋಸೆ ತಿನ್ನುವಲ್ಲಿ ಎರಡು ದೋಸೆ ಮೂರು ದೋಸೆ ತಿಂದ್ಬಿಡುವ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಚಳಿಗಾಲದಲ್ಲಾದರೂ ರಾತ್ರಿ ಲೇಟಾಗಿ ನಾವು ಮನೆಗೆ ಎಲ್ಲಾದರೂ ಹೋಗಿ ಬಂದಿದ್ದರೂ ಕೂಡ ರುಬ್ಕೊಂಡು ಲೇಟಾಗಿ ರುಬ್ಬಿಟ್ಟರು ಕೂಡ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ. ಅದೇ ನಾವು ಮಿಕ್ಸರಲ್ಲೆಲ್ಲ ರುಬ್ಕೊಂಡ್ರೆ ಇಷ್ಟು ಚೆನ್ನಾಗಿ ಬರೋದಿಲ್ಲ, ಅದು ಗೂಡು ಗೂಡಾಗಿ ಬೆಳಗ್ಗೆ, ಯಾಕೆಂದರೆ ಚಳಿ ಇರುತ್ತಲ್ಲ, ಹುಳಿನೇ ಬಂದಿರಲ್ಲ ದೋಸೆ ಹಿಟ್ಟು, ಅವಾಗ ಚೆನ್ನಾಗೇ ಬರಲ್ಲ. ಅದಕ್ಕೋಸ್ಕರ ನಾನು ದೋಸೆ ಮಾಡುವಾಗ ಮತ್ತು ಇಡ್ಲಿ ಮಾಡುವಾಗ ಮಾತ್ರ ಗ್ರೈಂಡರ್ ಆಚೆನೇ ಇಟ್ಕೊಳ್ಳೋದು, ಬೇರೆದೆಲ್ಲ ರುಬ್ಕೊಳ್ಳುವಾಗ ಮಿಕ್ಸಿಗೆ ಹಾಕ್ಕೊಳ್ತೀನಿ. ನೋಡಿ ದೋಸೆ ಕೂಡ ರೆಡಿ ಆಯಿತು. ಬೆಕ್ಕಿ ಕೂಡ ಕೊಟ್ಟೆ, ಬೆಕ್ಕು ಕೂಡ ಖುಷಿಯಿಂದ ದೋಸೆ ತಿಂತಾ ಇದೆ. ನಮ್ಮ ಈ ಶಾಂಭವಿಗಂತೂ ಇಡ್ಲಿ ದೋಸೆ ಅಂದ್ರೆಲ್ಲ ತುಂಬಾ ಇಷ್ಟ.
ಈ ಬೆಕ್ಕಿಗೆ ದೋಸೆ ಅಂದರೆ ತುಂಬ ಪ್ರೀತಿ ಇದಕ್ಕೆ.
ಅದಕ್ಕೆ ಅದಕ್ಕೆ ನಾವು ಬೆಳಿಗ್ಗೆ ಏನು ತಿಂಡಿ ಮಾಡ್ತೀವೋ ಅದನ್ನ ಹಾಕ್ತೀವಿ ತಿನ್ನೋದಕ್ಕೆ. ಹಾಗೆ ಹೂ ಕೊಯ್ಯೋಣ ಅಂತ ಬಂದೆ. ಮಲ್ಲಿಗೆ ಹೂವು ನೋಡಿ ಇವತ್ತು ಕೂಡ ಗಿಡದಲ್ಲಿ ಹಾಕ್ಕೊಂಡಿತ್ತು, ಐದು ಮಲ್ಲಿಗೆ ಹೂವು ಹಾಕ್ಕೊಂಡಿತ್ತು ಇವತ್ತು. ಪ್ರತಿದಿನ ಹೂವು ಆಗತ್ತೆ ದೇವ್ರ ಪೂಜೆಗೆ, ಪ್ರತಿದಿನ ನನಗೆ ಹೂವು ಸಿಗತ್ತೆ. ಇನ್ನೊಂದು ಗಿಡದಲ್ಲೂ ಕೂಡ ಮಲ್ಲಿಗೆ ಹೂವು ಹಾಕ್ಕೊಂಡಿತ್ತು, ಹೂವೆಲ್ಲ ಕೊಯ್ಕೊಂಡು ಬಂದೆ. ಹಾಗೆ ಇವತ್ತು ತುಂಬ ದಿವಸದಿಂದ ನೆನಪಾಗ್ತಾ ಇತ್ತು, ಬೆಳ್ಳುಳ್ಳಿ ಮತ್ತು ಓಮ್ ಕಾಳು ಹಾಕ್ಬಿಟ್ಟು ಅಮ್ಮ ಅಪ್ಪನಿಗೆ ಗ್ಯಾಸ್ ಆದಾಗೆಲ್ಲ ಮಾಡಿಕೊಡ್ತಾಯಿದ್ರು. ಹಾಗೆ ನನಗೂ ಕೂಡ ಬಸ್ರಿ ಬಾಣಂತಿ ಆದಾಗೆಲ್ಲ ಮಾಡಿಕೊಟ್ಟಿದ್ರು. ತುಂಬ ಟೇಸ್ಟಿಯಾಗಿರುತ್ತೆ. ಅದು ನೆನಪಾಗೋಯ್ತು. ಅಮ್ಮನಿಗೆ ಕಾಲ್ ಮಾಡಿ ಹೇಗೆ ಮಾಡೋದು ಅಂತ ಕೇಳ್ಕೊಂಡಿದ್ದೆ, ಅಮ್ಮ ಹೇಳ್ಕೊಟ್ಟಿದ್ರು. ಅದಕ್ಕೆ ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ನಾನು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕುಟ್ಟಾಣಿಯಲ್ಲಿ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಓಮ್ ಕಾಳು ಕೂಡ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ಓಮ್ ಕಾಳು ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಇಲ್ಲಿ ಕುಟ್ಕೊಳ್ತಾ ಇದ್ದೀನಿ. ಕೆಲವೊಮ್ಮೆ ಆಲೂಗಡ್ಡೆ, ಗೆಣಸು, ಅವರೆಕಾಳು, ತೊಗರಿಕಾಳು ಈ ಥರ ಎಲ್ಲ ತಿಂದಾಗ ಗ್ಯಾಸ್ ಆಗಿಬಿಡತ್ತೆ, ಹೊಟ್ಟೆ ನೋವು, ಬೆನ್ನು ನೋವು ಈ ಥರ ಎಲ್ಲ ಬರುತ್ತೆ. ಅಂಥ ಟೈಮಲ್ಲಿ ಇದನ್ನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಸ್ರಿ ಬಾಣಂತಿರಿಗೂ ಕೂಡ ಇದನ್ನ ಮಾಡಿಕೊಡ್ಬೋದು. ನಾನು ಗಾಯತ್ರಿ ಕಿಚನಲ್ಲಿ ಕೂಡ ಇದನ್ನ ಶೇರ್ ಮಾಡಿದಾಗ ಕೇಳಿದ್ರಿ, ಬಸ್ರಿ ಬಾಣಂತಿಯರಿಗೆಲ್ಲ ಮಾಡಿಕೊಡ್ಬೋದಾ ಅಂತೇಳಿ.
ನೋಡಿ, ಈ ರೀತಿ ಚೆನ್ನಾಗಿ ಜಜ್ಕೊಂಡಿದ್ದಾಗಿದೆ.
ಯಾರು ಬೇಕಾದರೂ ಇದನ್ನ ಮಾಡ್ಕೊಂಡು ತಿನ್ಬೋದು, ಏನೂ ಕೂಡ ತೊಂದರೆ ಇಲ್ಲ.
ಇವಾಗ ಇದನ್ನ ಏನು ಮಾಡೋದು ಅನ್ನೋದು ನೋಡೋಣ ಬನ್ನಿ.
ಮೊದಲು ಗ್ಯಾಸ್ ಸ್ಟವ್ ಹಚ್ಚಿಬಿಟ್ಟು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ನಾನು ತುಪ್ಪನ ಹಾಕ್ಕೊಳ್ತೀನಿ. ತುಪ್ಪ ಸ್ವಲ್ಪ ಬಿಸಿ ಆಗಬೇಕು, ಮೊದಲು ತುಪ್ಪ ಹಾಕ್ಕೊಳ್ಳೋಣ. ಸಖತ್ತ ಟೇಸ್ಟಿಯಾಗಿರುತ್ತೆ ಮಾತ್ರ ಇದು. ಒಂದ್ಸರಿ ತಿಂದರೆ ಇದನ್ನೇ ತಿಂತಿರ್ಬೇಕು ಅಂತ ಅನ್ಸತ್ತೆ. ಗ್ಯಾಸ್ಟ್ರಿಕ್ ತುಂಬ ಆದರೆ ಕೆಲವರಿಗೆ ಒಂಥರ ಉರಿ ಉರಿ ಎದೆಯಲ್ಲಿ ಉರಿ ಬರೋ ಥರ ಆಗತ್ತೆ, ಇಲ್ಲ ಇಲ್ಲೆಲ್ಲ ಹಿಡ್ಕೊಂಡಂಗೆ ಆಗತ್ತೆ, ಸೊಂಟ ಬೆನ್ನು ಎಲ್ಲ ಹಿಡ್ಕೊಂಡಂಗೆ ಆಗತ್ತೆ, ಇಲ್ಲ ಏನೂ ತಿನ್ನಬೇಕು ಅಂತಾನೆ ಅನ್ಸಲ್ಲ, ಹೊಟ್ಟೆ ಉಬ್ಬರಿಸ್ ಬರುತ್ತೆ ಕೆಲವರಿಗೆ. ತುಂಬ ಥರ ಸಮಸ್ಯೆ ಆಗುತ್ತೆ ಗ್ಯಾಸ್ಟ್ರಿಕ್ಕಿಂದ. ಕೆಲವರಿಗೆ ಗಂಟುಗಳೆಲ್ಲ ನೋವು ಬಂದ್ಬಿಡುತ್ತೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಯಿತು ಅಂದರೆ, ಜಾಯಿಂಟ್ ಪೇನ್ಗಳೆಲ್ಲ ಬರುತ್ತೆ. ಅದೆಲ್ಲ ಆದಾಗ ಇದನ್ನ ಎದೆ ತುಂಬ ಉರಿ ಆಗುತ್ತೆ, ಕೆಲವೊಮ್ಮೆ ಕೆಲವೊಮ್ಮೆ ಎದೆ ಹಿಡ್ದಂಗೆ ಆಗುತ್ತೆ. ಈ ಥರ ಸಮಸ್ಯೆ ಎಲ್ಲ ಗ್ಯಾಸ್ಟ್ರಿಕ್ಕಿಂದ ಆಗುತ್ತೆ. ಅದಕ್ಕೆ ಈ ರೀತಿ ಮಾಡ್ಕೊಂಡು ನೋಡಿ. ಇವಾಗ ಇದಕ್ಕೆ ಪಾತ್ರೆಗೆ ತುಪ್ಪ ಹಾಕೋಣ ಕಡಾಯಿಗೆ. ನಾನಿಲ್ಲಿ ಎರಡು ಚಮಚದಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಜಜ್ಜಿಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಓಂ ಕಾಳನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದು ಹಸಿ ವಾಸನೆ ಹೋಗೋವರೆಗೆ ಇದನ್ನು ಸ್ವಲ್ಪ ಹುರ್ಕೋಬೇಕು ಇದನ್ನ ತುಪ್ಪದಲ್ಲಿ. ಒಳ್ಳೆ ಘಮ ಬರ್ತಾ ಇರುತ್ತೆ ಓಂ ಕಾಳು ಮತ್ತು ಬೆಳ್ಳುಳ್ಳಿ ಅದು. ಹಾಗೆ ಇಲ್ಲಿ ನಾಲ್ಕು ನಾನು ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ ಖಾರಕ್ಕೆ, ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲ ಹಾಗೇನು ಊಟ ಮಾಡ್ಬೋದು. ಇವಾಗ ಬ್ಯಾಡಗಿ ಮೆಣಸನ್ನ ಇದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳೋಣ. ಖಾರ ಖಾರ ಆಗಿದ್ರೆ ಒಂಥರ ಚೆನ್ನಾಗಿರುತ್ತಲ್ಲ ಊಟ ಮಾಡೋದಕ್ಕೆ, ಅದಕ್ಕೋಸ್ಕರ ನಾನಿಲ್ಲಿ ನಾಲ್ಕು ಬ್ಯಾಡಗಿ ಮೆಣಸನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಅದನ್ನು ಚೆನ್ನಾಗಿ ನಾವು ನುರ್ಕೊಂಡ್ಬಿಡಬೇಕು. ಇದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಆಮೇಲೆ ನಿಮ್ಗೆ ಸಿಗ್ತೀನಿ. ಇವಾಗ ಆರಿದ ಮೇಲೆ ಮೆಣಸನ್ನೆಲ್ಲ ಚೆನ್ನಾಗಿ ಈ ರೀತಿ ನುರ್ಕೋಬೇಕು. ಎಲ್ಲ ಖಾರ ಬಿಟ್ಕೊಳ್ಳುತ್ತೆ ಅವಾಗ. ಬಿಸಿ ಬಿಸಿ ಇರುವಾಗ ನುರ್ಕೊಳಕ್ಕಾಗಲ್ಲ. ಆರಿದ ಮೇಲೆ ನೋಡಿ ಒಳ್ಳೆ ಗರಿ ಗರಿ ಆಗಿರುತ್ತೆ ಮೆಣಸೆಲ್ಲ. ಈ ಥರ ನುರ್ಕೊಂಡ್ಮೇಲೆ ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಸೇರಿಸ್ಕೊಂಡ್ಬಿಡೋಣ. ಆಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾವು ಅನ್ನ ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ಮಾಡ್ಕೊಂಡಿಟ್ಟಂಥ ಅನ್ನನ ಸೇರಿಸ್ಕೊಳ್ಳೋಣ. ನೀವು ಬೇಕಾದರೆ ಅದನ್ನ ಬಟ್ಲಿಗೆನೆ ಒಂದೊಂದು ಚಮಚ ಅನ್ನದ ಮೇಲೆ ಹಾಕ್ಕೊಂಡು ಕಲಿಸ್ಕೋಬೋದು, ಇಲ್ಲ ಮೊದಲೇನೆ ಕಲಸಿನೂ ಹಾಕ್ಬೋದು. ಮಕ್ಕಳಿಗೆಲ್ಲ ಕೊಡುವಾಗ ನಾವೇ ಕಲಸಿ ಹಾಕೋದು ಒಳ್ಳೇದು, ಅವ್ರಿಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ನೋಡಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ, ಒಳ್ಳೆ ತುಪ್ಪದ ಘಮ ಬರ್ತಾ ಇದೆ, ಬೆಳ್ಳುಳ್ಳಿ ಓಮ ಎಲ್ಲ ಘಮ ಘಮ ಅಂತಿದೆ.
ನೀರೇ ಹಾಕ್ತೀನಿ.
ಟೇಸ್ಟ್ ನೋಡು, ಸಖತ್ತಾಗಿರ್ತದ.
ಆಯಿಲ್
ನೀವು ಕೂಡ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ, ಹೆಲ್ತ್ಗೂ ತುಂಬ ಒಳ್ಳೇದಂತೆ. ಸೊ ಎಲ್ಲರೂ ತಿನ್ಬೋದು.
ತುಂಬಾ ಹೆಲ್ದಿ ಇದು. ಮತ್ತು ಹಾಗೇನೂ ಬೇರೆ ಟೈಮಲ್ಲೂ ಮಾಡ್ಕೊಂಡು ತಿನ್ಬೋದು, ಯಾವಾಗ ಬೇಕಾದ್ರೆ ಅವಾಗ ಮಾಡ್ಕೊಂಡು ತಿನ್ಬೋದು. ನಿಮಗೆ ಗ್ಯಾಸ್ಟ್ರಿಕ್ ಆಗಿದೆ, ಅಜೀರ್ಣ ಆಗಿದೆ ಅಂದರೆ ಮೊದಲನೇ ಅನ್ನ ಇದನ್ನೇ ಊಟ ಮಾಡಬೇಕು. ನಿಮಗೆ ಆ್ಯಸಿಡಿಟಿ ಎಲ್ಲ ಇದೆ ಅಂತಂದರೆ ಖಾರ ಹಾಕ್ಕೊಳ್ಳೋಕೆ ಹೋಗಬೇಡಿ. ಖಾರ ಬೇಕಂದರೆ ಹಾಕ್ಕೋಬೋದು ಅಷ್ಟೇ, ಇಲ್ಲ ಅಂದರೆ ಬರೀ ಓಂ ಕಾಳು, ಬೆಳ್ಳುಳ್ಳಿ, ತುಪ್ಪ ಇದು ಮೂರೇ ಸಾಕು. ಅದನ್ನೇ ಚೆನ್ನಾಗಿ ಹುರ್ಕೊಂಡು ಅನ್ನ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಬ್ಯಾಡಗಿ ಮೆಣಸಿನ ಖಾರ ಪರವಾಗಿಲ್ಲ, ಅಷ್ಟೇನು ಖಾರ ಆಗಲ್ಲ. ಹಸಿ ಮೆಣಸಿನ ಖಾರ ಅಂತೂ ಹಾಕ್ಕೊಳ್ಳೋಕೆ ಹೋಗಲೇಬಾರ್ದು.